ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್.
ಕೂಡಲ್ಗಿಯ ಪ್ರವಾಸಿ ಮಂದಿರದಲ್ಲಿ ಗುರುವಾರ ನಡೆದ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಸೌಹಾರ್ದ ಸಭೆಯಲ್ಲಿ ಮಾತನಾಡಿದ ಕೂಡ್ಲಿಗಿ ಸಿಪಿಐ ಸುರೇಶ್ ಅವರು, ಗಣೇಶ್ ಉತ್ಸವ ಹಾಗೂ ಈದ್ ಮಿಲಾದ್ ಹಬ್ಬ ಸೌಹಾರ್ದದ ಸಂದೇಶ ಸಾರಬೇಕೇ ಹೊರತು ಯಾವುದೇ ಅಹಿತರ ಘಟನೆಗೆ ಕಾರಣವಾಗದಂತೆ ಎರಡು ಹಬ್ಬಗಳನ್ನು ಆಚರಿಸಬೇಕು. ಪ್ರತಿ ವರ್ಷದಂತೆ ಈ ವರ್ಷವೂ ಶಾಂತ ರೀತಿಯಲ್ಲಿಯೇ ಹಬ್ಬದ ಸಂಭ್ರಮದಲ್ಲಿ ಪಾಲ್ಗೊಳ್ಳಬೇಕು. ಅದಕ್ಕೆ ಬೇಕಾದ ಎಲ್ಲ ಸಹಕಾರವನ್ನು ಇಲಾಖೆ ನೀಡಲಿದೆ. ಹಬ್ಬದ ಸಂದರ್ಭದಲ್ಲಿ ಶಾಂತಿಗೆ ಭಂಗ ತರುವ ಯತ್ನ ಮಾಡಿದರೆ ಅಂತವರ ವಿರುದ್ಧ ಇಲಾಖೆ ಕಠಿಣ ಕ್ರಮ ಕೈಗೊಳ್ಳಲಿದೆ ಎಂದು ಹೇಳಿದರು. ಗಣೇಶ್ ಮೂರ್ತಿ ಪ್ರತಿಷ್ಠಾಪನೆ, ಧ್ವನಿವರ್ಧಕ ಬಳಕೆಗೆ ಪೊಲೀಸ್ ಠಾಣೆಯಲ್ಲಿ ಪರವಾನಗಿಯನ್ನು ಕಡ್ಡಾಯವಾಗಿ ಪಡೆಯಬೇಕು. ಡಿಜೆ ಬಳಸುವಂತಿಲ್ಲ, ಸರ್ಕಾರದ ಆದೇಶ ಪಾಲನೆ ಮಾಡಬೇಕು ಎಂದರು.
ದೇವ ಅನ್ನೋದು ಒಂದು ಗೊಂಬೆ ಅಂತಾರೆ. ಅಂದ್ರೆ ನಾವು ಅಮೂರ್ತವಾದ ಒಂದು ಪೂಜೆ ಮಾಡಲಿಕ್ಕೆ ಅಷ್ಟೊಂದು ಪ್ರಬುದ್ಧ ಆಗದೇ ಇರೋದ್ರಿಂದ ಒಂದು ಮೂರ್ತ ರೂಪದಲ್ಲಿ ನಾವು ಒಂದು ದೇವರನ್ನ ಪೂಜೆ ಮಾಡ್ತೇವೆ. ಈ ಗಣಪತಿನ ಮಣ್ಣಿನ ರೂಪದಲ್ಲಿದ್ರೂ ಕೂಡ ನಾವು ದೇವರಂತ ಪೂಜೆ ಯಾಕೆ ಮಾಡ್ತೀವಿ ಅಂದ್ರೆ, ಅಲ್ಲಿ ನಾವು ಮಾಡ್ತಕ್ಕಂಥ ಪೂಜೆ ಬೇರೆ ದೇಶದ ಜನಕ್ಕೆ ಅದೊಂದು ಆಟ ಕಾಣ್ತದೆ. ಈಗ ನಾನು ದಲೈ ಲಾಮಾ ಅವ್ರದ್ದು ಇದರಲ್ಲಿ ಹೋದಾಗ, ಮುಂಡಗೋಡದ ಒಂದು ಕ್ಯಾಂಪಲ್ಲಿ ಹೋದಾಗ ಅವ್ರು ಮಾಡೋ ಪೂಜೆ ನನಗೆ ಆಟ ಕಂಡಂಗೆ ಕಾಣ್ತದೆ. ಅದೇ ರೀತಿ ಬೇರೆ ಜನಾಂಗದ ಆಟ ಕಂಡ್ರು ಕೂಡ ಒಂದು ಭಕ್ತಿ ಅನ್ನೋದು ಏನ್ ಬರ್ತದಲ್ಲ, ಅದು ಸೋಜಿಗ. ಯಾಕಂದ್ರೆ ನಾವು ದೀಪಾವಳಿ ಹಬ್ಬದಲ್ಲಿ ತಾವೆಲ್ಲ ಕಂಡಿದ್ದೀರಿ, ಮನೆ ಮುಂದೆ ಒಂದು ಸಗಣಿ ಇಟ್ಬಿಟ್ಟು ಅದರಲ್ಲಿ ಉತ್ತರಿ ಕಡ್ಡಿ ಮತ್ತು ಗರಿಕೆ ಹಾಕಿ ಪೂಜೆ ಮಾಡ್ತೀವಿ. ಒಂದು ಸಗಣಿಯಲ್ಲಿ ಕೂಡ ನಾವು ದೇವರಲ್ಲಿ ಕಾಣ್ತೇವೆ. ದೇವರಲ್ಲಿ ಕಾಣೋದು ಅದು ಒಂದು ಭಕ್ತಿ, ಅದು ಎಲ್ಲಾ ಕಡೆ ಇರ್ತಕ್ಕಂಥದ್ದು. ಆ ಭಕ್ತಿಗೆ ಭಂಗ ಬರಲಾರದಂತೆ ನಾವೆಲ್ಲ ಹಬ್ಬವನ್ನ ಸಡಗರದಿಂದ ಮತ್ತು ಸಂಭ್ರಮದಿಂದ ಮತ್ತು ಸಂತೋಷದಿಂದ ಆಚರಣೆ ಮಾಡಿಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಆ ಕಾರಣಕ್ಕಾಗಿ ಈ ಸಭೆಯನ್ನ ನಾವು ಕರೆದಿದ್ದೀವಿ. ಈಗಾಗಲೇ ತಮಗೆ ಗೊತ್ತಿದೆ, ಈ ಗಣಪತಿ ನಮಗೆ ಬಂದೋಬಸ್ತ್ ಈಸಿ ಆಗ್ತದೆ. ಒಂದೇ ಗಣಪತಿನ ನೀವು ಮಾಡಿ ಎಲ್ಲ ಹುಡುಗರು ಅಲ್ಲಿ ಸೇರ್ಕೊಳ್ಳೋದ್ರಿಂದ, ನಾವು ಇಲ್ಲಿ ಬಂದೋಬಸ್ತಿಗೆ ಲಭ್ಯ ಇಲ್ಲದ್ರಿಂದ ಏನೋ ಸಣ್ಣ ಘಟನೆ ಆದ್ರೂ ಕೂಡ ಅದು ಒಂದು ಹಬ್ಬದಲ್ಲಿ ಆಗಬಾರ್ದು. ಯಾಕಂದ್ರೆ ಯಾವುದೇ ಹಬ್ಬ ಸಂಭ್ರಮಕ್ಕೆ ಅವಕಾಶ ಇರಬೇಕು ಹೊರತು ಅಲ್ಲಿ ಯಾವುದೇ ಒಂದು ಜಗಳಕ್ಕಾಗ್ಲಿ ದ್ವೇಷಕ್ಕಾಗ್ಲಿ ಅವಕಾಶ ಆಗಬಾರ್ದು. ಅದು ಹಬ್ಬ ಆಚರಣೆ ರಾತ್ರಿ ಹತ್ತು ಗಂಟೆಗೆ ಯಾವುದೇ ಕಾರಣಕ್ಕಾಗಿ ತಾವು ಕ್ಲೋಸ್ ಮಾಡಬೇಕಾಗುತ್ತದೆ. ಸುಪ್ರೀಂ ಕೋರ್ಟ್ ಗೈಡೆನ್ಸ್ ಕೂಡ ಇದೆ. ಯಾಕಂದ್ರೆ ನಾವು ಸಂಭ್ರಮ ಪಡೋದು ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು. ಈಗ ಬಹಳಷ್ಟು ಸೌಂಡ್ ಯಾಕೆ ಮಿತಿಗೊಳಿಸಲಾಗ್ತದೆ ಸುಪ್ರೀಂ ಕೋರ್ಟ್ ಅಂದ್ರೆ, ಹಾರ್ಟ್ ಬೀಟ್ ಹೆಚ್ಚು ಕಮ್ಮಿ ಆಗೋದು. ಲಾಸ್ಟ್ ಟೈಮ್ ಹಗರಿಬೊಮ್ಮನಹಳ್ಳಿಯಲ್ಲಿ ಆ ಹಾರ್ಟ್ ಬೀಟ್ಗೆ ಹೆಚ್ಚು ಕಮ್ಮಿ ಆಗಿ ಒಬ್ರು ಆ, ವೃದ್ಧರಾದ ಉದಾಹರಣೆನೂ ಕೂಡ ಇದೆ. ಅದೇ ಬೇರೆ ಬೇರೆ ಕಡೆ ಆಗಿರ್ತವೆ. ಅದಕ್ಕಾಗಿ ಸೌಂಡ್ಗೆ ಮಿತಿಗೊಳಿಸಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ತಮಗೆಲ್ಲ ಇದು ಹಿಡಿಸದೇ ಇರ್ಬೋದು, ಬಟ್ ಅನಿವಾರ್ಯವಾಗಿ ನಾವು ಹೆಚ್ಚು ಕೇಳಕ್ ಬರಲ್ಲ, ತಾವು ಕೂಡ ಹೆಚ್ಚಿಂದ ಕೇಳಬಾರ್ದು ಕೂಡ.
ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ನಾವೆಲ್ಲ ಫಾಲೋ ಮಾಡ್ಬೇಕಾಗ್ತದೆ ಎಲ್ಲ ಭಾರತೀಯ ಪ್ರಜೆಗಳಾಗಿ. ಅದೊಂದು ಸರ್ವೋಚ್ಚ ನ್ಯಾಯಾಲಯ ಆ ಆದೇಶನ ತಾವು ಕೂಡ ಪಾಲನೆ ಮಾಡಬೇಕು. ಮತ್ತು ಎಲ್ಲಿ ಭಕ್ತಿ, ಸಂಭ್ರಮ ಮತ್ತು ಸಂತೋಷ ಇರ್ತದೆ ಅಲ್ಲಿ ದ್ವೇಷಕ್ಕೆ ಅವಕಾಶ ಇರೋದಿಲ್ಲ. ಯಾವುದೇ ಕಾರಣಕ್ಕೂ ದ್ವೇಷ ಮನೋಭಾವದಿಂದ ಯಾವುದು ಹಬ್ಬ ಆಚರಣೆ ಮಾಡಿಲ್ಲ. ಈಗ ನೋಡ್ತೀರಿ ನೀವೆಲ್ಲ, ನಮ್ಮ ದೇಶದಲ್ಲಿ ಒಂದೊಂದು ಹಬ್ಬಕ್ಕೆ ಒಂದೊಂದು ಸಂಪ್ರದಾಯ ಇದೆ, ನೂರಾರು ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಅಲ್ಲೆಲ್ಲೂ ಕೂಡ ದ್ವೇಷಕ್ಕಾಗ್ಲಿ ಇದಕ್ಕಾಗ್ಲಿ ಅವಕಾಶನೇ ಇಲ್ಲ. ಎರಡು ಕೋಮಿನ ಹಬ್ಬ ಒಂದೇ ಸಾರಿ ಬಂದಿದ್ರು ಕೂಡ ಸಂತೋಷದಿಂದ, ನೆಮ್ಮದಿಯಿಂದ, ಪರಸ್ಪರ ಪ್ರೀತಿಯಿಂದ ನಾವು ಆ ಹಬ್ಬವನ್ನು ಆ- ಆ- ಆಚರಣೆ ಮಾಡ್ತಕ್ಕಂಥ ಅವಕಾಶ ಈಗ ಒದಗಿ ಬಂದಿದೆ. ಅದನ್ನ ನಾವೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಳೋಣ. ಇಲ್ಲಿ ತನಕ ನಾನು ಹೋದ ವರ್ಷ ಗಣಪತಿ ಆ, ಹಬ್ಬದಲ್ಲಿ ಬಂದೋಬಸ್ತ್ ಮಾಡಿದ್ದೀನಿ, ಯಾವುದೇ ಸಣ್ಣ ಘಟನೆ ಕೂಡ ನಡೆದಿಲ್ಲ. ಎಲ್ಲರೂ ಕೂಡ ಸಹಕಾರ ಮಾಡಿದ್ರಿ. ಅದೇ ಸಹಕಾರ ಈ ವರ್ಷನೂ ಕೂಡ ಮುಂದುವರಿಲಿ ಅಂತ ಹೇಳ್ತಾ, ಈಗ ಸಿಂಗಲ್ ವಿಂಡೋ ಸಿಸ್ಟಮ್ ಸ್ಟಾರ್ಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ತಾವು ಅನುಮತಿ ಪಡ್ಕೊಳ್ಬೇಕು. ಅನುಮತಿ ಪಡ್ಕೊಳ್ಬೇಕು ಯಾಕಂತಂದ್ರೆ ಅಲ್ಲಿ ನಮಗೆ ಲೆಕ್ಕ ಸಿಗ್ತದೆ. ಪ್ರತಿಯೊಂದು ಗಣಪತಿ ಪ್ರೊಸೆಷನ್ಗೆ ನೀವು ಸ್ಟಾರ್ಟಿಂಗ್ ಇಡೋದಾಗ್ಲಿ, ಇಮರ್ಷನ್ ಆಗ್ಲಿ, ಎಲ್ಲದಕ್ಕೂ ಕೂಡ ನಾವು ಇಮರ್ಷನ್ ಟೈಮ್ನಲ್ಲಿ ಬಂದೋಬಸ್ತ್ ಕೊಡ್ಲಿಕ್ಕೆ ಒಂದು ಆ, ಲೆಕ್ಕಾಚಾರ ಇರ್ತದೆ. ಮತ್ತು ಬಹುತೇಕ ತಾವೆಲ್ಲ ಐದನೇ ದಿನಕ್ಕೆ ಮ್ಯಾಕ್ಸಿಮಮ್ ಗಣಪತಿ ಹೋಗ್ತವೆ. ಅದೇ ರೀತಿ ಮಾಡಿ, ನಮ್ದೇನ್ ರಿಸ್ಟ್ರಿಕ್ಷನ್ ರಿಸ್ಟ್ರಿಕ್ಷನ್ ಏನಿಲ್ಲ. ಬಟ್ ಏನಾಗುತ್ತೆ ಅಂದ್ರೆ ನೀವು ಏಳು, ಒಂಬತ್ತು, ಹನ್ನೊಂದು, ಹದಿಮೂರು, ಹದಿನೈದು, ಹದಿನೆಂಟು, ಇಪ್ಪತ್ತೊಂದು ಹಿಂಗೆ ಮಾಡ್ಕೊಂತ ಹೋದ್ರೆ ವರ್ಷಗಟ್ಟಲೆ ಆಗ್ಬಿಡ್ತದೆ. ಓಕೆ, ಇಲ್ಲಿವರೆಗೂ ಒಂದು ಸಂಪ್ರದಾಯ ಏನಿದೆ ಅಂದ್ರೆ ಗಣಪತಿ ಫೈವ್ ಡೇಸ್ ಅಂತ ಸಂಪ್ರದಾಯ ಇದೆ. ಈಗ ಹುಬ್ಳಿ ಅಂತೆಲ್ಲ ಲೆವೆನ್ ಡೇಸ್ಗೆ ಮುಕ್ತಾಯಗೊಳಿಸ್ತಾರೆ. ಅದಕ್ಕಾಗಿ ಮ್ಯಾಕ್ಸಿಮಮ್ ತಾವೆಲ್ಲ ಸಹಕಾರ ನೀಡಬೇಕು. ಆ, ಐದನೇ ದಿನಕ್ಕೆ ತಾವೆಲ್ಲರೂ ಕೂಡ ಮುಕ್ತಾಯ ಮಾಡಬೇಕು ಅನ್ನೋದು ನನ್ನದೊಂದು ವಿನಂತಿ. ಅದೇ ರೀತಿ ಹೆಚ್ಚು ಆದ್ರೂ ನಮ್ದೇನು ಅಭ್ಯಂತರ ಏನಿಲ್ಲ, ಆ ಬಗ್ಗೆ ಏನು ರಿಸ್ಟ್ರಿಕ್ಷನ್ ಇಲ್ಲ, ಬಟ್ ವಿನಂತಿ ಅಷ್ಟೇ. ಯಾಕಂದ್ರೆ ನಾವು ಇದಲ್ದೇ ಬೇರೆ ಬೇರೆ ಕಡೆ ಬಂದೋಬಸ್ತಿಗೆ ನಮ್ಮನ್ನ ಕರೀತಿರ್ತಾರೆ. ಈಗ ಹುಬ್ಳಿಗೂ ಹೋಗ್ಬೇಕಾಗ್ತದೆ, ಚಿತ್ರದುರ್ಗ ಹೋಗ್ಬೇಕಾಗ್ತದೆ. ಈಗ ನಾನು ದಲೈಲಾಮಾ ಅವ್ರದ್ದು ಇದರಲ್ಲಿ ಹೋದಾಗ, ಮುಂಡಗೋಡ ಒಂದು ಕ್ಯಾಂಪಲ್ಲಿ ಹೋದಾಗ ಅವ್ರು ಮಾಡೋ ಪೂಜೆ ನನಗೆ ಆಟ ಕಂಡಂಗೆ ಕಾಣ್ತದೆ. ಅದೇ ರೀತಿ ಬೇರೆ ಜನಾಂಗದ ಆಟ ಕಂಡ್ರು ಕೂಡ ಒಂದು ಭಕ್ತಿ ಅನ್ನೋದೇನು ಬರ್ತದಲ್ಲ, ಅದು ಸೋಜಿಗ. ಯಾಕಂದ್ರೆ ನಾವು ದೀಪಾವಳಿ ಹಬ್ಬದಲ್ಲಿ ತಾವೆಲ್ಲ ಕಂಡಿದ್ದೀರಿ, ಮನೆ ಮುಂದೆ ಒಂದು ಸಗಣಿ ಇಟ್ಬಿಟ್ಟು ಅದರಲ್ಲಿ ಹಿತ್ತಲ ಕಡ್ಡಿ ಮತ್ತು ಗರಿಕೆ ಹಾಕಿ ಪೂಜೆ ಮಾಡ್ತೀವಿ. ಒಂದು ಸಗಣಿಯಲ್ಲಿ ಕೂಡ ನಾವು ದೇವರಲ್ಲಿ ಕಾಣ್ತೇವೆ. ದೇವರಲ್ಲಿ ಕಾಣೋದು ಅದು ಒಂದು ಭಕ್ತಿ, ಅದು ಎಲ್ಲಾ ಕಡೆ ಇರ್ತಕ್ಕಂಥ ಆ ಭಕ್ತಿಗೆ ಭಂಗ ಬರಲಾರದಂತೆ ನಾವೆಲ್ಲ ಹಬ್ಬವನ್ನ ಸಡಗರದಿಂದ ಮತ್ತು ಸಂಭ್ರಮದಿಂದ ಮತ್ತು ಸಂತೋಷದಿಂದ ಆಚರಣೆ ಮಾಡಿಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಆ ಕಾರಣಕ್ಕಾಗಿ ಈ ಸಭೆಯನ್ನ ನಾವು ಕರೆದಿದ್ದೀವಿ. ಈಗಾಗಲೇ ತಮಗೆ ಗೊತ್ತಿದೆ, ಈ ಗಣಪತಿ ಹಬ್ಬದಲ್ಲಿ ಪ್ರಮುಖವಾಗಿ ಎರಡು ಡಿ ಜೆಗಳ ಸೌಂಡ್ ಇರ್ತದೆ. ಒಂದು ಹೊರ ಡಿ ಜೆ, ಇನ್ನೊಂದು ಒಳಗಡೆ ಇರ್ತಕ್ಕಂಥ ಡಿ ಜೆ.
ಅದಕ್ಕಾಗಿ ಹೊರ ಡಿ ಜೆಗೂ ಕೂಡ ಈಗ ಎರಡು ಬಾಕ್ಸ್ ಮತ್ತು ಎರಡು ಸ್ಪೀಕರ್ ಇಡ್ಲಿಕ್ಕೆ ಈಗಾಗಲೇ ಹೇಳಿದೆ. ಅದೇ ರೀತಿ ತಾವು ನಮಗೆ ಸಹಕಾರ ನೀಡಬೇಕು. ಮತ್ತು ಒಳ ಡಿ ಜೆಗೆ ಈಗಾಗಲೇ ಬ್ಯಾನ್ ಆಗ್ತಾ ಇದೆ. ಯಾಕಂದ್ರೆ ಭಕ್ತಿ ಇದ್ದಾಗ ಒಳ ಡಿ ಜೆ ಇರಬಾರ್ದು. ಯಾಕಂದ್ರೆ ನಾವು ನೋಡಿದ್ರಿ ನೀವೆಲ್ಲ, ತಿರುಪತಿಗೆ ಪ್ರತಿ ವರ್ಷ ಮೂವತ್ತೈದರಿಂದ ನಲವತ್ತು ಲಕ್ಷ ನಾಲ್ನೂರು ಕಿಲೋಮೀಟರ್ ಐನೂರು ಕಿಲೋಮೀಟರ್ ನಡ್ಕೊಂಡು ಹೋಗ್ತಾರೆ. ಅದೇ ಶಬರಿಮಲೆಗೂ ಕೂಡ ಮೂವತ್ತು ಮೂವತ್ತೈದು ಲಕ್ಷ ನಡ್ಕೊಂಡು ಹೋಗ್ತಾರೆ, ಶ್ರೀಶೈಲಿಗೆ ನಡ್ಕೊಂಡು ಹೋಗ್ತಾರೆ. ಇಲ್ಲೇ ನಿಮ್ಮ ಪಕ್ಕದ ಕೊಟ್ಟೂರು ಮತ್ತು ಗವಿಸಿದ್ದೇಶ್ವರ ಮಠಕ್ಕೂ ಕೂಡ ನೂರಾರು ಕಿಲೋಮೀಟರ್ ಲಕ್ಷಾಂತರ ಜನ ನಡ್ಕೊಂಡು ಹೋಗ್ತಾರೆ. ಭಕ್ತಿ ಇದ್ದಲ್ಲಿ ವೈಭೋಗಕ್ಕೆ ಮತ್ತು ಕುಣಿತಕ್ಕೆ ಅಲ್ಲಿ ಆಸ್ಪದ ಇರಲ್ಲ, ಅಲ್ಲಿ ಭಕ್ತಿಯ ಪರಾಕಾಷ್ಠೆ ಇರ್ತದೆ. ನಾನು ಯಾವುದೇ ಹುದ್ದೆಯಲ್ಲಿರ್ಬೋದು, ಯಾವುದೇ ರಾಜಕಾರಣಿ ಯಾವುದೇ ಹಂತದಲ್ಲಿದ್ದರೂ ದೇವಸ್ಥಾನದ ಒಳಗೋದ ಅದನ್ನ ಕಳಚಿಟ್ಟೆ ಒಳಗೆ ಹೋಗ್ಬೇಕಾಗ್ತದೆ. ಪ್ರಧಾನಮಂತ್ರಿ ಆಗಿ ಒಳಗೆ ಹೋಗಕ್ಕಾಗಲ್ಲ, ಭಕ್ತನಾಗಿ ಒಳಗೆ ಹೋಗ್ತಾರೆ. ಈ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ದೇವಸ್ಥಾನದ ಒಳಗೋದ ಭಕ್ತನಾಗ್ತಾನೆ ಹೊರತೆ ಹುದ್ದೆ ಇಟ್ಕೊಂಡು ಹೋಗಕ್ಕಾಗಲ್ಲ. ಅದೇ ರೀತಿ ಗಣಪತಿಯಲ್ಲಿ ನಾವು ಏನ್ ಮಾಡಿ ಭಕ್ತಿಯಿಂದ ಮಾಡ್ತೀವಿ. ನಾವು ದೊಡ್ಡ ದೊಡ್ಡ ಶಬ್ದ ಮಾಡೋದ್ರಿಂದ ಭಕ್ತಿ ಬರಲ್ಲ. ಅದಕ್ಕಾಗಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕೂಡ ಇದೆ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಸ್ಪಷ್ಟವಾಗಿ ಹೇಳಿದೆ ಎಷ್ಟು ಡಿಸಿಬಲ್ ಅಂತೇಳಿ ತಮ್ಗೆಲ್ಲರಿಗೂ ಅದನ್ನು ಕೊಡ್ತೀವಿ. ಮತ್ತೆ ಏನೇನು ನಮ್ಮ ಕಡೆಯಿಂದ ಸೌಕರ್ಯ ಬೇಕು, ಈಗಾಗಲೇ ಮುನ್ಸಿಪಾಲ್ಟಿ ಅಧಿಕಾರಿಗಳು ಹೇಳಿದ್ದಾರೆ. ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಈಗಾಗಲೇ ಎಂಟು ಕಡೆ ನಾವು ಪ್ರಮುಖವಾದ ಕಡೆ ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ದೀವಿ. ಜೊತೆಗೆ ಇನ್ನೂ ಹದಿನೈದು ಕಡೆ ಪಾಯಿಂಟ್ ಔಟ್ ಮಾಡಿದ್ರೆ ತಾತ್ಕಾಲಿಕವಾಗಿ ಕೂಡ ಅದನ್ನು ಕೂಡ ಹಾಕ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಇನ್ನೂ ಒಂದು ಲಾಸ್ಟ್ ಟೈಮ್ ನಾನು ಅಬ್ಸರ್ವ್ ಮಾಡ್ದಂಗೆ ಏನು ಗಣಪತಿ ವಿಸರ್ಜನಾ ಸ್ಥಳ ಇನ್ನೂ ಒಂಚೂರು ಡೀಪ್ ಆಗಿ ಆಗ್ಬೇಕು, ಸುತ್ತ ಭದ್ರತೆ ಇನ್ನೂ ಸ್ವಲ್ಪ ಬ್ಯಾರಿಕೇಡಿಂಗ್ ಜಾಸ್ತಿ ಆಗ್ಬೇಕು. ಈಗ ಶಿವಣ್ಣವ್ರು ಹೋದ ಸಲ ಬಾಡಿ ಇರಲಿಲ್ಲ, ಈಗ ಶಿವಣ್ಣವರ ಅಧ್ಯಕ್ಷತೆಯಲ್ಲಿ ಮತ್ತು ಆ, ಇತರ ಅಧ್ಯ ಸದಸ್ಯರೆಲ್ಲರೂ ಸೇರ್ಕೊಂಡು ಮುನ್ಸಿಪಾಲ್ಟಿ ಮುಖ್ಯಾಧಿಕಾರಿಗಳ ಒಂದು ಸಹಯೋಗದಲ್ಲಿ ಅದನ್ನ ಮಾಡ್ಬೇಕಂತ ಅವರಲ್ಲಿ ವಿನಂತಿ. ಜೊತೆಗೆ ರಸ್ತೆ ಮಾರ್ಗದಲ್ಲಿ ಕೂಡ ಸ್ವಚ್ಛತೆಯನ್ನು ಕಾಪಾಡಬೇಕು. ಅದರೊಟ್ಟಿಗೆ ಸಿಂಗಲ್ ವಿಂಡೋ ಸಿಸ್ಟಮ್ ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಒಂದೇ ಕಡೆ ತಮಗೆಲ್ಲರಿಗೂ ಅನುಮತಿ ಸಿಗ್ತದೆ. ಎಲ್ಲರೂ ಕೂಡ ಗಣಪತಿ ಇಡ್ತಕ್ಕಂಥವ್ರು ಪ್ರತಿಷ್ಠಾಪನೆ ಮಾಡಿ ಸಾರ್ವಜನಿಕವಾಗಿ, ಮನೆಗೆಲ್ಲ ಸಾರ್ವಜನಿಕವಾಗಿ ಇರ್ತಕ್ಕಂಥವ್ರು ನಮಗೊಂದು ಲೆಕ್ಕ ಬೇಕಾಗ್ತದೆ ಬಂದೋಬಸ್ತ್ ಒದಗಿಸ್ಲಿಕ್ಕೆ. ಆ ಕಾರಣಕ್ಕಾಗಿ ತಾವೆಲ್ಲರೂ ಅನುಮತಿ ಪಡ್ಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ. ಜೊತೆಗೆ ಫ್ಲೆಕ್ಸ್, ಫ್ಲೆಕ್ಸ್ನಲ್ಲಿ ಮೂರು ವಿಧ, ಒಂದು ಚಿತ್ತಾಕರ್ಷಕ, ಒಂದು ವಿತ್ತಾಕರ್ಷಕ, ಇನ್ನೊಂದು ಭಕ್ತಿ ಆಕರ್ಷಕ ಅಂತ. ಚಿತ್ತಾ ಚಿತ್ತಾಕರ್ಷಕ ಅಂದ್ರೆ ಗೊತ್ತಲ್ಲ, ದೊಡ್ಡ ದೊಡ್ಡ ಫ್ಲೆಕ್ಸ್ ಹಾಕ್ತಾಳೆ ಹೀರೋಗಳದು, ರಾಜಕಾರಣಿಗಳದು, ಅದ್ರ ಮೂಲಕ ಆಕರ್ಷಣೆ ಮಾಡೋದು, ಅವ್ರಿಗೂ ಆಕರ್ಷಣೆ ಇರಲ್ಲ ಅಂತ ಹೇಳಿ. ಅದೇ ರೀತಿ ವಿತ್ತಾಕರ್ಷಕ, ಈ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳನ್ನ ಹಾಕ್ತಿರ್ತಾರೆ ಇವು ಸ್ಕೂಲ್ನವರು, ಕಾಲೇಜ್ನವರು, ಮೆಡಿಕಲ್ ಕಾಲೇಜ್ನವರು. ಆಕರ್ಷಣೆ ಏನಂದ್ರೆ ಯಾರೋ ಒಬ್ಬ ಹುಡುಗನ್ನ ಐನೂರ ಎಂಬತ್ತು ತಗೊಂಡ, ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರು ತಗೊಂಡ ಅಂತ ಹೇಳಿ ಹುಡುಗರ ಅಟ್ರಾಕ್ಷನ್ ಮಾಡಕ್ಕೆ. ಆ ಸ್ಕೂಲ್ಗಳು ಇರೋದಕ್ಕಿಂತ ಮೊದಲು ನಮ್ಮಲ್ಲಿ ಡಾಕ್ಟರ್ಗಳಿದ್ರು, ಅದಕ್ಕಿಂತ ಗೌರ್ಮೆಂಟ್ ಸ್ಕೂಲಲ್ಲಿ ಓದುವಾಗೂ ಒಳ್ಳೊಳ್ಳೆ ಇಂಜಿನಿಯರ್ಗಳು ಬಂದು ದೊಡ್ಡ ದೊಡ್ಡ ಡ್ಯಾಮ್ಗಳು ಕಟ್ಟಿದ್ದಾರೆ. ಬಟ್ ಆ ಆಕರ್ಷಣೆ ಏನಂದ್ರೆ ಹಣದ ಆಕರ್ಷಣೆ ಅಷ್ಟೇ, ವಿದ್ಯಾ ಆಕರ್ಷಣೆ ಅಲ್ಲ. ಅದೇ ರೀತಿ ಭಕ್ತಿ ಆಕರ್ಷಣೆ ಫ್ಲೆಕ್ಸ್ಗಳು ಇರ್ತವೆ. ಒಂದು ದೇವ್ರ ಫೋಟೋ ಹಾಕಿಬಿಟ್ರು ಸಾಕು, ಇಡೀ ಊರು ಮಾರಮ್ಮನ ದೇವಸ್ಥಾನ ಮಾಡ್ತೀರಿ, ಯಾವ ಎರಡೋ ಮೂರೋ ಫ್ಲೆಕ್ಸ್ ಇರ್ತವೆ, ಅಷ್ಟು ಫ್ಲೆಕ್ಸ್ ಇಡೀ ಊರು ಜನ ಸೇರ್ತೀರಿ, ಇಡೀ ಊರು ಜನ ಪಟ್ಟಿ ಹಾಕ್ತೀರಿ, ಇಡೀ ಊರು ಜನ ಸಂಭ್ರಮದಿಂದ ಭಕ್ತಿಯಿಂದ ಆ ರೀತಿ ಫ್ಲೆಕ್ಸ್ಗಳನ್ನ ಹಾಕ್ಬೇಕು. ವೈಯಕ್ತಿಕವಾದ ಫ್ಲೆಕ್ಸ್ಗಳನ್ನು ಹಾಕ್ಲಿಕ್ಕೆ ಅವಕಾಶ ಇಲ್ಲ. ಆ ರೀತಿ ಹಾಕ್ಲೇಬೇಕಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಸಾಹೇಬ್ರ ಅನುಮತಿ ಪಡೆದುಕೊಂಡು ತಾವು ಫ್ಲೆಕ್ಸ್ಗಳನ್ನ ಹಾಕ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಈ ಸಾರಿ ಆ, ಯಾರಾದ್ರೂ ಫ್ಲೆಕ್ಸ್ ಅಳವಡಿಸ್ಬೇಕಾಗಿದ್ರೆ ಎಸ್ ಪಿ ಸಾಹೇಬರು ಮತ್ತು ಅಲ್ಲಿ ಸಿಂಗಲ್ ವಿಂಡೋ ಸಿಸ್ಟಮ್ ಇರ್ತದೆ, ಅಲ್ಲಿ ಕೂಡ ತಾವು ಅನುಮತಿ ಪಡ್ಕೊಂಡು. ಯಾಕಂದ್ರೆ ಬಹಳಷ್ಟು ನೋಡ್ತೀವಿ, ಯಾವುದೋ ಒಂದು ಈಗ ನೀವು ನೋಡಿದಿರಿ ಬೇಲೂರು, ಹಳೆಬೀಡು, ಆ, ಅಜಂತ ಎಲ್ಲೋರು, ಅಲ್ಲಿ ಎಷ್ಟೊಂದು ಆಕರ್ಷಕವಾದ ಕೆತ್ತನೆಗಳನ್ನು ಕೆತ್ತಿದ್ದಾರೆ. ಅಲ್ಲಿ ಯಾರು ತಮ್ಮ ಹೆಸರು ಬರೆದಿದ್ದಾರೆ? ತಮ್ಮ ಹೆಸರು ಏನಾರು ಬರ್ಕೊಂಡಿದ್ದಾರೆ ಅವರು? ಬಾದಾಮಿ, ಐಹೊಳೆ, ಚಾಲುಕ್ಯರು ಏನೇ ಇರಲಿ, ಅಲ್ಲಿ ಯಾಕೆ ಹೆಸರು ಬರ್ಕೊಂಡಿಲ್ಲ ಅಂದ್ರೆ ಸಾಮಾನ್ಯ ಜನರಿಗೆ ಮಾತ್ರ ಹೆಸರು ಬೇಕು, ಅಸಾಮಾನ್ಯವಾದ ಜನರಿಗೆ ಅಲ್ಲಿ ಭಕ್ತಿಯಿಂದ ಮಾಡಿದ್ದಾರೆ ಅವರು. ಅವರೊಂದು ವೃತ್ತಿಯಿಂದ ಮಾಡಿಲ್ಲ, ಅವರು ಭಕ್ತಿಯಿಂದ ಮಾಡಿದಕ್ಕೆ ಅವ್ರ ಹೆಸರು ಅವರ ಅವಶ್ಯಕತೆ ಇಲ್ಲ. ಅದಕ್ಕಾಗಿ ನೀವು ಭಕ್ತಿಯಿಂದ ನೀವು ಗಣಪತಿದೇನು ಪ್ರತಿಷ್ಠಾಪನೆ ಮಾಡ್ತೀರಿ, ಅದಕ್ಕೆ ನಿಮ್ಮ ಅಲ್ಲಿ ಅದ್ರ ಅವಶ್ಯಕತೆ ಇಲ್ಲ, ಹೆಸರ ಅವಶ್ಯಕತೆ, ನಿಮ್ಮ ಫೋಟೋ ಅವಶ್ಯಕತೆ ಇಲ್ಲ. ಆ ಕಾರಣಕ್ಕಾಗಿ ಫ್ಲೆಕ್ಸ್ಗಳಿಗೆ ಈ ಸಾರಿ ಕಡಿತಗೊಳಿಸಲಾಗಿದೆ. ಅಂತೂ ಹಾಕ್ಬೇಕಂದ್ರೆ ಅನುಮತಿ ಕಡ್ಡಾಯ. ಅದರೊಟ್ಟಿಗೆ ಗಣಪತಿನ ಹೇಗೆ ಪ್ರಾರಂಭ ಆಯಿತು ಅದ್ರ ಬಗ್ಗೆ ತಮಗೆಲ್ಲ ಗೊತ್ತಿದೆ. ತಿಲಕ್ರವರು ಒಂದು ಒಗ್ಗಟ್ಟು ಪ್ರದರ್ಶನಕ್ಕಾಗಿ ಇದನ್ನು ಮಾಡಿದ್ದಾರೆ. ಆ ಒಗ್ಗಟ್ಟು ಈ ಹಬ್ಬದಲ್ಲಿ, ಯಾಕಂದ್ರೆ ನೀವು ನೋಡ್ತೀರಿ, ಒಂದು ಸಂಭ್ರಮ ಅಂತ ಅಂದಾಗ ಒಗ್ಗಟ್ಟು ತನ್ನಿಂದ ತಾನೇ ಬರ್ತದೆ. ಸಂತೋಷ, ನೀವೆಲ್ಲ ಅದರಲ್ಲಿ ಕುಣಿದು ಪಾಲ್ಗೊಂಡು.